CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಅತಿವೃಷ್ಟಿ ಬೆಳೆ ಹಾನಿ ಪ್ರದೇಶಕ್ಕೆ ಜಂಟಿ ಕೃಷಿ ನಿರ್ದೇಶಕರು ಭೇಟಿ, ಶೇ 20% ಬೆಳೆ ಹಾನಿ. ಬಸವ ಸಂಸ್ಕೃತಿ ಅಭಿಯಾನ, ಬಸವ ರಥ ಮೆರವಣಿಗೆ ಸಚಿವ ಈಶ್ವರ ಖಂಡ್ರೆ ಚಾಲನೆ ಹಾಗೂ ಜಿಲ್ಲೆಯಲ್ಲಿ ಸುರಿದ ಧಾರಾಕಾರ ಮಳೆ, ಶೇ 70% ಬೆಳೆ ಹಾನಿ ಸಿದ್ದರಾಮಯ್ಯ ಸ್ವಾಮಿ. ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಹಾನಿಯಾದ ಕಮಲಗಡ ತಾಲೂಕಿನ ಕೆಲ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕರ್ನಾಟಕ ಕೃಷಿಕ ಸಮಾಜ ಜಿಲ್ಲಾಧ್ಯಕ್ಷ ಸಿದ್ದರಾಮಯ್ಯ ಸ್ವಾಮಿ ಹಾಗೂ ಹಸಿರು ನಿಶಾನಿ ಸಂಘ ಅಧ್ಯಕ್ಷ ದಯಾನಂದ ಸ್ವಾಮಿ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳ ತಂಡದೊಂದಿಗೆ ಬುಧವಾರ ಬೆಳೆ ಹಾನಿಯಾದ ರೈತರ ಹೊಲಗದ್ದೆಗಳಿಗೆ ಭೇಟಿ ನೀಡಿ ಜಲವೃತ್ತದಿಂದ ನಾಶವಾದ ಬೆಳೆಯನ್ನು ಕೈಯಲ್ಲಿ ಹಿಡಿದು ಪರಿಶೀಲಿಸಿದರು. ಇದೇ ವೇಳೆ ಜಂಟಿ ಕೃಷಿ ನಿರ್ದೇಶಕರು ಮಾತನಾಡಿ, ಜಿಲ್ಲೆಯಲ್ಲಿ ಶೇಕಡ ಸರಾಸರಿ ಮಳೆಗಿಂತ ಶೇ 60ರಷ್ಟು ಮಳೆ ಜಾಸ್ತಿಯಾಗಿ 20% ಬೆಳೆ ಹಾನಿಯಾಗಿದೆ ಎಂದರು. ಮಳೆಯಿಂದ ಬೆಳೆ ಹಾನಿಯಾದ ನಿಖರವಾದ ವರದಿ ಇನ್ನೂ ಬಂದಿರುವುದಿಲ್ಲ. ಇನ್ನು ಕೃಷಿ ಇಲಾಖೆ, ಕಂದಾಯ ಇಲಾಖೆ ಜಂಟಿಯಾಗಿ ಬೆಳೆ ಹಾನಿ ಸಮೀಕ್ಷೆ ನಡೆಯುತ್ತಿದೆ. ಹೀಗಾಗಿ ಜಿಲ್ಲೆಯಲ್ಲಿ ಒಟ್ಟು ಬೆಳೆ ಹಾನಿಯಾಗಿರುವ ಖಚಿತ ಮಾಹಿತಿ ಇಲ್ಲ ಎಂದರು.
ಜೈ ಸರ್ ಬರ್ನಿ.
ಹಾಂ ರೀ, ಬರ್ರಿ ಕಮಲ್.
ಲಕ್ಷ್ಮಣ ಮುಂದೆ ಬಾ ಸರ್.
ಇದಕ್ಕೊಂದು 7-8 ಸಾವಿರ ರೂಪಾಯಿ ಕೊಟ್ಟು ಎಕರೆಗೆ ಏನದಲ್ಲ ಇದು ಔಟ್ಸೈಡ್ ತೆಗಿಸ್ಬೇಕಾಗ್ತದೆ ರೀ ಮೇಡಮ್.
ತೆಳಗಿದ್ದು ಪೂರ್ತಿ ಏನು ಕಾಲು ಕಟ್ಟಿಲ್ಲ ಮೇಡಮ್. ಅದು ಎಕ್ಸೆಸ್ ನೀರಿಲ್ಲಿ ನಿಂತಿದ್ದೇನಾಗಿದೆ, ಕೊಳ್ತಾ ಹೋಗಿದೆ.
ಆ ಕಡೆ ಪೂರ ಒಣಗಿದ್ದಿದೆ ನೋಡ್ರಿ.
ಸರ್, ನಮ್ಮ ಅಪ್ರಾಕ್ಸಿಮೇಟ್ಲಿ ರೀ
ಹೇಳ್ರಿ, ಈಗ ಅದು ರೂಟ್ ಒಂದು ಕಿತ್ತರಿ.
2 1800 2000 ಎಕರೆ ಲ್ಯಾಂಡ್ ಐತ್ರಿ. ಅದ್ರಾಗ ಅಪ್ರಾಕ್ಸಿಮೇಟ್ಲಿ
ಈಗ
ಇದು ಬೇರೆ ಹಾಕೊಂಡು ಕಟಾವು ಒಣಗೋಂಗಿರ್ತದೆ.
ನೋಡ್ರಿ, ಪೂರ ಏನೂ ಇಲ್ಲ ಅದು. ಈಗ ಕೆಂಪು ಮುಗ್ದೈತಿ, ಒಣಗೋಯ್ತೈತಿ, ಕೆಂಪು ಆಗ್ಲತ್ತದ ಇನ್ನೊಂದು.
ಇಲ್ಲ, ಇದು ಲ್ಯಾಂಡ್ ಹೆಂಗ್ ಡ್ರೈ ಐತಿ ನೋಡ್ರಿ.
ಎಂತ ಕಾರಣದಲ್ಲಿ ನಾವು ಪೂರಾ 1 ಕಿಲೋಮೀಟರ್ ತನಕ ನೀರು ಕಾಣತ್ತ ಪೂರ.
ಸರ್, ನಮ್ಮ ಊರ್ದು ಹಿಡಿದ ಟೋಟಲ್ ನೀರು ಟೋಟಲ್ ನಮ್ಮ ಊರು ಸುತ್ತಮುತ್ತ ತೊರಿ ಅದ, ಟೋಟಲ್ ನೀರು.
ಪೂರ ನೋಡ್ರಿ, ನಮ್ಮ ಕಣ್ಣಿದ್ದಾಗ ಕಾಣ್ತಲ್ ತಗ ಹೋಗ್ಯದ ಪೂರ.
ಇದು ಬಂದದ ನೋಡ್ರಿ ಅಂತ.
ಇಲ್ಲ, ಎಷ್ಟು ಮುಂದ್ರ ಬಿ
ಕಾಯಿ ಎಷ್ಟು ಇದೆ, ಇನ್ನೊಂದ್ 15 ದಿನ ಆಗಿದ್ರೆ ಇದೇ ಆಗ್ಬಿಡ್ತಿತ್ತು.
ಧಾನ್ಯ ತುಂಬಿಲ್ಲ ಸರ್, ಧಾನ್ಯ ತುಂಬಿಲ್ಲ ಸರ್. ಇವಾಗ ಮಳೆ ಬೀಳ್ತಿಲ್ಲ ಅಂದ್ರೆ ಧಾನ್ಯ ತುಂಬ್ತಿದ್ರು ಅದ್ರಾಗ.
ಬಲಿತಾ ಇತ್ತು, ಸರಿ ಹೋಗೋದು.
ದಾಣಿ ಆಗಿದೆ
ಇವತ್ತು ಹಾನಿ 15 ಡೇಸ್ 20 ಡೇಸ್ ಇಲ್ಲ ಪೂರ್ತಿ ಎಲ್ಲ ಹೋಯ್ತು. ಹಾರ್ವೆಸ್ಟಿಂಗ್ ಟೈಮ್ ಇಲ್ಲ, 40 ಡೇಸ್ ಹಾರ್ವೆಸ್ಟಿಂಗ್ ಹೋಗ್ತೀವಿ ರೀ.
ಏನು ಎಲ್ಲ ಹೋಯ್ತು ಮೇಡಮ್, ಏನು ಬರಲ್ಲ, ಇದು ಪೂರ ಹೊಂಟಿದ್ವಿ.
ನಮ್ಮ ಊರಿಗೆ ಮೇಜರ್ ಲಾಸ್ ಅದ ಸರ್. ನದಿ ಪೂರ್ತಿ ಇದನ್ನ ನಮ್ಮ ಸೂರ್ ಸುತ್ತಮುತ್ತನೇ ಅದ. ನಮ್ಮಲ್ಲಿ ಎರಡು ಇಲ್ಲ ರೀ, ಎರಡು ತಲ್ಲಿ ಐಲ್ಯಾಂಡ್ ಆಗಿ ಮಾರ್ಪಡ್ತದ್ರಿ.
ಇರುತ್ತೆ ಮೇಡಮ್ ಸರ್, ಅದು
ನೈಟ್ರೋಜನ್ ಫಿಕ್ಸೇಷನ್. ನನ್ನ ಹೆಸರು ದೇವಿಕಾ ಅಂಥೇಳಿ, ಜಂಟಿ ಕೃಷಿ ನಿರ್ದೇಶಕರು, ಬೀದರ್ ಜಿಲ್ಲೆ. ನಮಗೆ ಕಳೆದ ಆಗಸ್ಟ್ ಮಂತಲ್ಲಿ 191 mm ಮಳೆ ಆಗಬೇಕಿತ್ತು. ಅದರಲ್ಲಿ 316 mm ಮಳೆ ಆಗಿದೆ. ಅಂದರೆ 66% ಎಕ್ಸಸ್ ಮಳೆ ಆಗಿದೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ. ಅದರಲ್ಲೂ ನಮಗೆ ಏನು 14ರಿಂದ 19 ತನಕ ಕಂಟಿನ್ಯೂಸ್ ಮಳೆ ಆಯಿತು. ಅದರಲ್ಲಿ ನಮ್ಮದು 12,442 ಹೆಕ್ಟೇರ್ ಪ್ರದೇಶ ಹಾಳಾಗಿತ್ತು. ಅದಲ್ದಿರ ನೆಕ್ಸ್ಟ್ 27, 28, 29ನೇ ತಾರೀಕಿನಲ್ಲಿ ನಮಗೆ ಕಂಟಿನ್ಯೂಸ್ ಆಗಿ ಅವಾಗೂ 3 ದಿನ ಕಂಟಿನ್ಯೂಸ್ ಎಕ್ಸಸ್ ಮಳೆ ಆಗಿಯೇ ನಮ್ಮ ಜಿಲ್ಲೆಯಲ್ಲಿ ಟೋಟಲಿ ಆ ಒಂದು ವಾರ ಪ್ಲಸ್ ಎರಡನೇ 27 ತೊಗೊಂಡಾಗ ಟೋಟಲಿ ನಮ್ಮ ಜಿಲ್ಲೆಯಲ್ಲಿ 79,300 ಹೆಕ್ಟೇರ್ ಪ್ರದೇಶದಲ್ಲಿ ಇದು ಅಪ್ರಾಕ್ಸಿಮೇಟ್. ಇನ್ನೂ ನಮ್ಮ ಜಂಟಿ ಸರ್ವೆ ಆಗಿಲ್ಲ, ನಡೀತಾ ಇದೆ. ಅದು ಮುಗಿದ ಮೇಲೆ ಕಂಪ್ಲೀಟ್ ನಮಗೆ ಯಾವುದು ಎಕ್ಸಾಕ್ಟ್ ಏರಿಯಾ ನಮಗೆ ತಿಳಿಯುತ್ತೆ. ಅದಲ್ದಿರ ನಮ್ಮ ಜಿಲ್ಲೆ ಮೇಜರ್ ಕ್ರಾಪ್ ಅಂದರೆ ತೊಗರಿ, ಸೋಯಾಬೀನು, ಉದ್ದು ಮತ್ತು ಹೆಸರು ಇವೇ ಮೇಜರಾಗಿ ಆಗಿದೆ. ನಮ್ಮ ಒಂದು 4,21,000 ನಮ್ಮ ಕಲ್ಟಿವೇಬಲ್ ಏರಿಯಾ ಇದ್ದರೆ ಅದರಲ್ಲಿ 20% ನಮ್ಮ ಬೆಳೆ ಹಾನಿಯಾಗಿದೆ. ಸೊ ಇದನ್ನು ಜಂಟಿ ಸಮೀಕ್ಷೆ ಮೂಲಕ ಕಂಪ್ಲೀಟ್ ಮಾಡಾದಮೇಲೆ ನಾವು ಎಕ್ಸಾಕ್ಟ್ ಎಷ್ಟು ನಷ್ಟ ಆಗಿದೆ ಬೆಳೆ ಇದು ಅಂಥೇಳಿ ನಾವು ತಿಳಿಸ್ತೀವಿ. ಎಲ್ರಿಗೂ ನಮಸ್ಕಾರ. ನಮ್ಮಲ್ಲಿ ಡ್ರೈ ಲ್ಯಾಂಡ್ಗೆ NDRF ಪ್ರಕಾರ 8,500 ಒಂದು ಹೆಕ್ಟೇರ್ ಕೊಡ್ತೀವಿ. ಅಂದರೆ 3,400 ಬರುತ್ತೆ ಒಂದು ಎಕರೆಗೆ. ಬಟ್ ಈಗ ಆಲ್ರೆಡಿ ನಾವು ಇನ್ಶೂರೆನ್ಸ್ ಇಲ್ಲಿ 1,81,000 ಜನ ಇನ್ಶೂರೆನ್ಸ್ ಮಾಡಿಸಿರೋರಿದ್ದಾರೆ. ಅವರಿಗೆ ನಾವು ಲೋಕಲೈಸ್ ಕೆಲಾಮಿಟಿಯಲ್ಲಿ ಕಂಪ್ಲೇಂಟ್ ಮಾಡಿ ಅಂತಲೂ ಒಂದು ಟೋಲ್ ಫ್ರೀ ನಂಬರ್ ಕೊಟ್ಟು ಅದನ್ನು ಮಾಡಿದ್ವಿ. ಅದಕ್ಕೆ ಈಗ ಆಲ್ರೆಡಿ 50,000ದಷ್ಟು ಎನ್ರೋಲ್ ಮಾಡ್ಕೊಂಡಿದ್ದಾರೆ, ಅಂದರೆ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಸೊ ಅವ್ರಿಗೂ ಸಹ ಇನ್ಶೂರೆನ್ಸಲ್ಲಿ ಲೋಕಲೈಸ್ ಕೆಲಾಮಿಟಿಯಲ್ಲಿ ಬರುತ್ತೆ.
ಮೇಡಮ್, ಭಾಳಷ್ಟು ರೈತರು ಇನ್ಶೂರೆನ್ಸ್ ನಂಬರ್ ಕಾಲ್ ಮಾಡ್ತಾರೆ, ಬಟ್ ಸರ್ವ ಬಿಸಿ ಬರ್ತಾ
ಇಲ್ಲ. ಅದಲ್ದಿರ ನಾವು ಟೋಲ್ ನಂಬರ್ ಬ್ಯುಸಿ ಆಗಿದೆ ಅಂತಲೇ ನಾವು ಮ್ಯಾನ್ಯುಯಲಿನೇ RSKಗಳಲ್ಲಿ ನಾವು ಕಂಪ್ಲೇಂಟನ್ನು ತೊಗೋತಾ ಇದ್ದೀವಿ.
ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಬಸವಪರ ಸಂಘಟನೆಗಳು ಹಾಗೂ ಬಸವ ಸಂಸ್ಕೃತಿ ಅಭಿಯಾನ ಸಹಯೋಗದಲ್ಲಿ ಸೆಪ್ಟೆಂಬರ್ 1ರಂದು ಬಸವಣ್ಣನವರ ಜನ್ಮಭೂಮಿ ಬಾಗೇವಾಡಿಯಿಂದ ನಾಡು ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿರುವ ಬಸವ ಸಂಸ್ಕೃತಿ ಅಭಿಯಾನ ಪ್ರಯುಕ್ತ ನಗರದ ಬಸವರಥ ಮೆರವಣಿಗೆ ಬುಧವಾರ ಬೀದರ್ ನಗರಕ್ಕೆ ಆಗಮಿಸಿತ್ತು. ಮೆರವಣಿಗೆ ಜಿಲ್ಲಾ ಸಚಿವರಾದ ಈಶ್ವರ ಖಂಡ್ರೆ ಅವರು ಬಲೂನ್ ಹಾರಿಸುವ ಮುಖಾಂತರ
ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ. ಇಲ್ಲಿವರೆಗೆ ನಮ್ಮ ಒಂದು ಬೆಲೂನ್ ಮುಖಾಂತರ ಒಂದು ಬೆಲೂನಿಗೆ ಮೆರವಣಿಗೆಗೆ ಚಾಲನೆ ನೀಡ್ತಕ್ಕಂಥ ಸನ್ಮಾನ್ಯ ಸಚಿವರಿಗೆ ಒಂದು ಜೋರ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ನೋಡಿ, ಸಚಿವರೊಂದು ಬಲೂನು ವಿಶ್ವಗುರು ಬಸವಣ್ಣನ ಪರವಾಗಿ ನಿಂತು ಬಿಟ್ಟಿದೆ. ಅದು ಸ್ವಾಗತ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಬಹಳ ಒಂದು ಒಳ್ಳೆಯ ಸಂದೇಶ ಹೋಗ್ತಕ್ಕಂಥ ಕೆಲಸ ಆಗಿದೆ ಶರಣ ಬಂಧುಗಳೇ. ಅದಕ್ಕೆ ಇವಾಗ ನಮ್ಮ ಎಲ್ಲ
ಇವತ್ತು ನಮ್ಮ ಸರ್ಕಾರ ಹೋದ ವರ್ಷ ಜನವರಿಯಲ್ಲಿ ಎಲ್ಲಾ ಪೂಜ್ಯ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಎಲ್ಲರ ಒಂದು ಆಗ್ರಹ ಇತ್ತು, ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಬೇಕು ಅಂತ. ನಾವೆಲ್ಲ ಸೇರಿ ಎಲ್ಲಾ ಪೂಜ್ಯರು, ವಿಶೇಷವಾಗಿ ಬಸವಲಿಂಗ ಪಟ್ಟದೇವರು, ಇತರ ಎಲ್ಲಾ ಪೂಜ್ಯರು, ಸಾಣೆಹಳ್ಳಿ ಶ್ರೀಗಳು, ಗದಗ ಶ್ರೀಗಳು ಎಲ್ಲರೂ ಸೇರಿ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯಜಿ ಅವರಿಗೆ ನಾವು ಹೋಗಿ ಮನವಿಯನ್ನು ಸಲ್ಲಿಸಿದ್ದೇವೆ. ಆ ಮನವಿಯ ಮೇರೆಗೆ ಜನವರಿ 18 ಅನ್ಸುತ್ತೆ 2024ರಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾಡಿನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಸರ್ಕಾರದಿಂದ ಘೋಷಣೆ ಆಯಿತು. ಬಹಳ ಇದು ಅವಶ್ಯಕತೆ ಇದ್ದಂಥದ್ದು. ವಿಶ್ವಗುರು ಬಸವಣ್ಣನವರು ಬರೀ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಷ್ಟೇ ಅಲ್ಲ, ಇಡೀ ವಿಶ್ವದ ಸಾಂಸ್ಕೃತಿಕ ನಾಯಕ ಅಂತ ನಾವು ಹೇಳಬಹುದು. ಹೀಗಾಗಿ ಇವತ್ತು ಏನು ಪುಣ್ಯ ಭೂಮಿಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಏನು ಇಡೀ ರಾಜ್ಯದಾದ್ಯಂತ ನಡೀತಾ ಇದೆ. ಸಾವಿರಾರು ಕಿಲೋಮೀಟರ್ ಪೂಜ್ಯರೆಲ್ಲರೂ ಇವತ್ತು ಸಂಚಾರ ಮಾಡ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ಹೇಳಬಹುದು. ಇವತ್ತೇನು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಏನೊಂದು ಸಮಾಜ ಧಾರ್ಮಿಕ ಕ್ರಾಂತಿ ತಂದ್ರು. ಏನಪ್ಪಾ ಬಸವ ಸಂಸ್ಕೃತಿ ಅಭಿಯಾನ ಅಂದ್ರೆ ಏನು? ಬಸವ ಸಂಸ್ಕೃತಿ ಅಭಿಯಾನ, ಈ ಸಂಸ್ಕೃತಿ ಏನು ಅಂತ ಹೇಳಿದ್ರೆ ಇದು ಸಮಾನತೆಯ ಸಂಸ್ಕೃತಿ, ಇದು ಸಾಮಾಜಿಕ ನ್ಯಾಯದ ಸಂಸ್ಕೃತಿ, ಇದು ಕಾಯಕದ ಸಂಸ್ಕೃತಿ, ಇದು ಮಾನವೀಯ ಮೌಲ್ಯ. ಇವತ್ತು ನಾವು ನೋಡಿದ್ರೆ ಯುದ್ಧ ನಡೀತಾ ಇದೆ ಒಂದ್ ಕಡೆ ದೇಶ ದೇಶಗಳಲ್ಲಿ. ಹೊಡೆದಾಡುವ ನೀತಿಯನ್ನು ಅನುಸರಿಸಿ ಭಾವನಾತ್ಮಕ ವಿಷಯಗಳನ್ನು ಕೆರಳಿಸಿ ನಾವೆಲ್ಲ ನೋಡ್ತಾ ಇದ್ದೇವೆ. ಒಂದು ರೀತಿಯಲ್ಲಿ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವೆ. ಬಸವಣ್ಣನವರ ಪರಿಕಲ್ಪನೆ ಕೈಲಾಸವಿತ್ತು. ದಾಸೋಹ ಡಿಸ್ಟ್ರಿಬ್ಯೂಟ್ ಮಾಡಿ, ಸಮಾಜಕ್ಕಾಗಿ ವಿನಿಯೋಗ ಮಾಡಿ. ಆದ್ರೂ ಬಂದ್ರೆ
ಬೀದರ್ ಜಿಲ್ಲೆಯಲ್ಲಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಕಮಲನಗರ ಹಾಗೂ ಔರಾ ತಾಲೂಕಿನ ಮಳೆಯಾಗಿ ಶೇ 70% ಬೆಳೆ ಹಾನಿಯಾಗಿದೆ ಎಂದು ತಿಳಿಸಿದರು. ಬುಧವಾರ ಕಮಲನಗರ ತಾಲೂಕಿನ ಮಳೆಯಿಂದ ಹಾನಿಯಾದ ಪ್ರದೇಶಕ್ಕೆ ಕೃಷಿ ಇಲಾಖೆ ಅಧಿಕಾರಿಗಳ ತಂಡದೊಂದಿಗೆ ರೈತರ ಹೊಲಗದ್ದೆಗಳಿಗೆ ಭೇಟಿ ನೀಡಿ ಹಾನಿಯಾದ ಬೆಳೆಯನ್ನು ಪರಿಶೀಲಿಸಿದರು. ಇದೇ ವೇಳೆ ಮಾಧ್ಯಮದವರಿಗೆ ಮಾತನಾಡಿ, ಅತಿ ಹೆಚ್ಚು ಬೆಳೆ ಹಾನಿಯಾಗಿದ್ದು ಔರಾ ಮತ್ತು ಕಮಲನಗರ ತಾಲೂಕಿನಲ್ಲಿ ನೆರೆ ಮಹಾರಾಷ್ಟ್ರ ಮತ್ತು ಜಿಲ್ಲೆ ಕಾರಂಜ ಜಲಾಶಯದಿಂದ ಹರಿದು ಬಂದ ನೀರು ಬೆಳೆ ಜಲಾವೃತಗೊಂಡು ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ ಎಂದರು. ಈ ಕುರಿತು ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಹೆಚ್ಚಿನ ಪರಿಹಾರ ಒದಗಿಸಲು ಒತ್ತಾಯಿಸಲಾಗುವುದು ಎಂದರು. ಹಸಿರು ಸೇನೆ ರೈತ ಸಂಘ ಅಧ್ಯಕ್ಷ ದಯಾನಂದ ಸ್ವಾಮಿ ಮಾತನಾಡಿ, ಮಳೆಯಿಂದ ಬೆಳೆ ಹಾನಿಯಾದ ರೈತರು ಬಹಳಷ್ಟು ಕಷ್ಟದಲ್ಲಿದ್ದಾರೆ. ಕೈಗೆ ಬಂದೇ ಬೆಳೆ ಬಾಯಿಗೆ ಬರದಂತಾಗಿದೆ ಎಂದು ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಕೂಡಲೇ ಸರ್ಕಾರ ರೈತರ ಕಷ್ಟವನ್ನು ಅರಿತುಕೊಂಡು ಪ್ರತಿ ಎಕರೆ 25,000 ರೂಪಾಯಿ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು. ಒಂದು ವಾರದೊಳಗೆ ಪರಿಹಾರ ಹಣ ನೀಡಿ ರೈತರ ಸಹಾಯಕ್ಕೆ ಸಹಕಾರ ಮುಂದಾಗಿ ಬರಬೇಕೆಂದರು.
ನೀವು ಇನ್ನ 8 ನೀವು ಏನ 15 ದಿನಕ್ಕೆ ಬರೀ ಎಲ್ಲ ಕೊಯ್ದು ಕಟ್ಟಿ ಬಿಡ್ತೀವಿ.
ಒಂದು 15 ಡೇಸ್ 20 ಡೇಸ್ ಕಿಲ್ಲ ಪೂರ್ತಿ ಎಲ್ಲ ಹೋಯ್ತು. ಹಾರ್ವೆಸ್ಟಿಂಗ್ ಟೈಮ್ ಇಲ್ಲ, 40 ಡೇಸ್ ಹಾರ್ವೆಸ್ಟಿಂಗ್ ಹೋಗ್ತೀವಿ ರೀ.
ಏನು ಎಲ್ಲ ಹೋಯ್ತು ಮೇಡಮ್, ಏನು ಬರಲ್ಲ, ಇದು ಪೂರ ಹೊಂಟಿದ್ವಿ.
ನಮ್ಮ ಊರಿಗೆ ಮೇಜರ್ ಲಾಸ್ ಅದ ಸರ್. ನದಿ ಪೂರ್ತಿ ಇದನ್ನ ನಮ್ಮ ಸೂರ್ ಸುತ್ತಮುತ್ತನೇ ಅದ. ನಮ್ಮಲ್ಲಿ ಎರಡು ಇಲ್ಲ ರೀ, ಎರಡು ತಲ್ಲಿ ಐಲ್ಯಾಂಡ್ ಆಗಿ ಮಾರ್ಪಡ್ತದ ರೀ. ಅವು ಏಟ್
ಇರುತ್ತೆ ಸರ್, ಅದು
ನೈಟ್ರೋಜನ್ ಇದರಿಂದಾನೇ ಅಂದ್ರೆ ಅಟ್ಮಾಸ್ಫಿಯರಿಕ್ ನೈಟ್ರೋಜನ್ ನ ಫಿಕ್ಸ್ ಮಾಡುತ್ತದು, ಯೂಸ್ ಮಾಡ್ಕೊಳ್ಳುತ್ತೆ.
ಇದು ಚಂದ, ಇದ್ರ ಚಂದ ಅಲ್ರಿ.
ಅದಕ್ಕೆ ಯೂರಿಯಾ ಜಾಸ್ತಿ ಹಾಕಬಾರ್ದು ಅಂತ. ಗಿಡನೇ ಆಟೋಮೆಟಿಕ್ ಎಕ್ಸಸ್ ಆಗುತ್ತೆ.
ಮಾಡುತ್ತೆ,
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬೀದರ್ ಜಿಲ್ಲೆ ಎಷ್ಟು ಈ ಮಳಿಲಿಂದ ತೊಂದರೆ ಆಗ್ಯದ, ಯಾವ ಸ್ಟೇಟ್ದಾಗ ಭೀ ಆಗ್ಲಕ್ಕಿಲ್ಲ ಅಂತ ನಂಗೆ ಅನಿಸ್ತದ. ನಮ್ದು ಈ ಔರಾ ತಾಲೂಕು ಮತ್ತು ಕಮಲನಗರ ತಾಲೂಕಿನಲ್ಲಿ ಎಲ್ಲರಿಗಿಂತ ಹೆಚ್ಚಿಗೆ ಆಗ್ಯದ. ಎಷ್ಟು ಬೆಳೆ ಆಗಬೇಕು, ಮಳೆ ಆಗಬೇಕಾಗಿತ್ತು ಅದಕ್ಕಿಂತ ಡಬಲ್ ಮಳೆ ಆಗಿದೆ. ಮತ್ತು ಇದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಧನೆಗಾವಲಿಂದ ಏನು ಮಹಾರಾಷ್ಟ್ರದಲ್ಲಿ ನೀರು ಬಿಟ್ರೆ, ಮತ್ತು ಕಾರಂಜಿಲಿಂದ ನೀರು ಬಿಟ್ರೆ, ಈ ಕಮಲನಗರ ತಾಲೂಕದಾಗ ಏನು ಕೇಡು, ಕಾಳ್ಗಾಪುರ ಇವೇನು ಬರ್ತಾವೆ ಭಾಲ್ಕಿ ತಾಲೂಕದಾಗ ಮತ್ತು ಆಮೇಲೆ ಕಮಲನಗರ ತಾಲೂಕದಾಗ ಇವೆಲ್ಲ ಸಂಪೂರ್ಣ ಬೆಳೆ ನಾಶ ಆಗ್ಯದ. ಈ ಮೇಡಮ್ ಹೇಳಿದ ಪ್ರಕಾರ 20% ಆಗಿದೆ. ನನ್ನ ಪ್ರಕಾರ 60ರಿಂದ 70% ಲಾಸ್ ಆಗ್ಯದ. ಅದ ಕಡೆಯಿಂದ ಆದಷ್ಟು ಮಟ್ಟಿಗೆ ನಮ್ಮ ರೈತರು ಎಲ್ಲರೂ ಕಂಪ್ಲೇಂಟ್ ಇದು ಮಾಡಬೇಕು. ಮತ್ತು ಇನ್ಶೂರೆನ್ಸ್ ಕಂಪನಿದವ್ರು ಏನು ಟೋಲ್ ಫ್ರೀ ನಂಬರ್ ಅದ, ಎಲ್ಲರೂ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ನಾವು ಇವತ್ತು ಆದಷ್ಟು ಮಟ್ಟಿಗೆ CM ಅವ್ರ ಜೊತೆ, ಅಗ್ರಿಕಲ್ಚರ್ ಮಿನಿಸ್ಟರ್ ಜೊತೆ ಮಾತಾಡಿ ನಮ್ಮ ರೈತರಿಗೆ ಹೆಚ್ಚಿನ ನಮ್ಮದು ಈ ಬೀದರ್ ಜಿಲ್ಲೆಗೆ ಪರಿಹಾರ ಒದಗಿಸ್ಕೊಡಲಿ ನಾವು ಕರ್ನಾಟಕ ಪ್ರದೇಶ ಕೃಷಿ ಸಮಾಜ ವತಿಯಿಂದ ಪ್ರಯತ್ನ ಮಾಡ್ತೀವಿ. ಆದಷ್ಟು ಮಟ್ಟಿಗೆ ಎಲ್ಲರಿಗೆ ಪರಿಹಾರ ಇಸ್ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏನಾದರೂ ಒಂದು ಸಮಸ್ಯೆಗೆ ರೈತ ಸಿಗುತ್ತಾನೆ. ಅಂದರೆ ಅತಿವೃಷ್ಟಿ ಇರ್ಬೋದು ಅಥವಾ ಅನಾವೃಷ್ಟಿ ಇರ್ಬೋದು. ಈ ಸಲ ಅತಿವೃಷ್ಟಿ ಜೂನ್ ತಿಂಗಳಲ್ಲಿ ಏನಪ್ಪ ಅಂದ್ರೆ ವಾಡಿಕೆ ಪ್ರಕಾರ ಮಳೆ ಬರಲಿಲ್ಲ. ಜುಲೈಲಿಂದ ಜಾಸ್ತಿ ಆಯಿತು, ಆಗಸ್ಟ್ದಾಗ ಮತ್ತೆ ಜಾಸ್ತಿ ಆಯಿತು. ಈಗೇನು ಕೈಗೆ ಬಂದಂಥ ತುತ್ತು ಹಿಂಗಾಗಿತ್ತು, ಹೆಸರು ಉದ್ದು ನೋಡ್ರು ಹಸು ಹಾರ್ತೀವಿ ರೈತಂದು, ಅಷ್ಟು ಭಯಂಕರ ಈಲ್ಡ್ ಇದು ಬಂದಿತ್ತು. ಎಷ್ಟೋ ರೈತರು ಏನಪ್ಪ ಭಾಳ ಖುಷಿದಾಗ ಏನೇನೋ ಆಸೆ ಇಟ್ಟರು, ನಾ ಈ ಸಲ ಇಷ್ಟು ಮಾಡ್ತೀನಿ, ಇಷ್ಟು ಬರ್ತದೆ ಅಷ್ಟು ಬರ್ತದೆ ಅಂತೇಳಿ. ಈಗೇನು ಮೊನ್ನೆ ಸತತವಾಗಿ ಒಂದು ತಿಂಗಳು ಆದ ನಂತರ ಒಂದು ತಿಂಗಳಂತೂ ಸಂಪೂರ್ಣ ನಮ್ಮಲ್ಲಿ ನಮ್ಮ ಜಿಲ್ಲಾದ ಸೂರ್ಯನೂ ಕಾಣಲಿಲ್ಲ, ಮಳೆಯಂತೂ ಕಂಟಿನ್ಯೂ ಇತ್ತು. ಆ ನಂತರ ಮೊನ್ನೆ 3 ದಿವಸ ಕಂಟಿನ್ಯೂ ಬಂತು, ಒಂದು ವಾರದ ಹಿಂದೆ. ಆ ವಾರದ ಹಿಂದೆ ಬಂದಾಗ ಈ ಮಹಾರಾಷ್ಟ್ರದಾಗ ಏನು ಜಾಸ್ತಿಯಾಗಿ ಮಳೆಯಾಗಿ ಮಹಾರಾಷ್ಟ್ರ ನೀರು ಈ ಕಡೆ ಬಂದು, ಆಮ್ಯಾಗ ಏನಪ್ಪ ಅಂದ್ರೆ ನಮ್ಮ ಕಾರಂಜಾದನು ಡ್ಯಾಮ್ ಏನು ಅಲ್ಲಿಂದ 7 TMC ಅದ, ಅಲ್ಲಿ ನೀರು ಹಿಂಬರ ಜಾಸ್ತಿ ಆಗ್ಲತ್ತು. ಹಿಂದಿಂದ ಏನು ಸೌದದಾಗ ಏನೋ ಜಾಸ್ತಿ ಆದಾಗ ಕಾರಂಜಾದವ್ರು ಏನು ಮಾಡಿದ್ರು, ನೀರು ಬಿಟ್ಟರು. ನೀರು ಬಿಟ್ಟಾಗಿ ಈ ಕಡೆ ಏನು ಕಮ್ಮರ್ನಗರ ತಾಲೂಕಾದಾಗ ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಹೊಲಗಳನ್ನು ಸಾವಿರಾರು ಎಕರೆ ಈಗ ಆಲ್ರೆಡಿ ನೀರನ್ನು ಮುಳುಗಿ ಹೋಗಿವೆ. ಈಗ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಇನ್ಶೂರೆನ್ಸ್ ಕಂಪ್ನಿದವರು ಆಲ್ರೆಡಿ ಇನ್ಶೂರೆನ್ಸ್ ಮಾಡ್ಕೊಂಡ್ಮ್ಯಾಗ ಯಾವಾಗ ಸರ್ವೆ ಹೋದ್ಮ್ಯಾಗ ಅವ್ರಿಗೆ ಕಂಪ್ಲೇಂಟ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕೆ ನಾವು ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕು? ಆಲ್ರೆಡಿ ಸರ್ವೆ ಆಗಿ ಸರ್ಕಾರದವರು ಕೃಷಿ ಜಂಟಿಯಾಗಿ ಮಾಡಿದವರು, ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ ಜಂಟಿ ಸಮೀಕ್ಷೆ ಮಾಡಿ ವರದಿ ಕೊಟ್ಟಿದ ನಂತರ ಮತ್ತು ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ನಾನು ಸರ್ಕಾರಕ್ಕೆ ಹೇಳ್ತೀನಿ. ಆದಷ್ಟು ತೀವ್ರಗತಿಯಿಂದ ಈಗ ಒಂದು ಇನ್ಶೂರೆನ್ಸ್ ಕಂಪ್ನಿನೂ ತೀವ್ರ ಒಂದು ವಾರದೊಳಗೆ ಹಣ ವ್ಯವಸ್ಥೆ ಮಾಡಿಸ್ಬೇಕು. ಮತ್ತು ಏನು NDRFದು ಅಷ್ಟು 8.5 ಅಂತ ಹೇಳ್ತಾರೆ, SDRFದು ಹೇಳ್ತಾ ಇಲ್ಲ. ನಾ SDRFದು ಹಣ ಬರಬೇಕಲ್ಲ ನಮ್ಮದು ರಾಜ್ಯದ್ದು, ಅದು ಕೇಂದ್ರ ಆಯಿತು NDRF, ರಾಜ್ಯದ್ದು ಹಣ ಬರಬೇಕು. ನಮ್ಮ ಕನಿಷ್ಠ ನಮ್ಮದೊಂದು ಒತ್ತಾಯದ ಎಕರೆಗೆ ಒಂದು ಕನಿಷ್ಠ ಒಂದು 25,000 ಕೊಟ್ಟರು ಕಡಿಮೆ ಅದ, ಒಂದು 20,000 ರೂಪಾಯಿ ಕೊಡಲೇಬೇಕಂತ ಒಂದು ವಾಹಿನಿ ಮೂಲಕ ಸರ್ಕಾರಕ್ಕೆ ಜಿಲ್ಲಾ ಆಡಳಿತಕ್ಕೆ ನೆನಪನ್ನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಸೊ ಒಂದು ವೇಳೆ 25,000 ಕೊಡಲಿಲ್ಲ ಅಂದರೆ ಮುಂದಿನ ರೀತಿ ಯಾವ ಥರ ಹೋರಾಟ ಮಾಡ್ತೀರಾ?
ಎಲ್ಲ ರೋಡಿಗೆ ಇಳಿಬೇಕಾಯ್ತದ. ಅದಕ್ಕಿಂತ ಹೆಚ್ಚಿಗೆ ರೈತ ಆತ್ಮಹತ್ಯೆಗೆ ಇಳಿತಾನ. ಈಗ ಅವ ಏನೋ ಸಾಲ ಸೂಲ ಮಾಡಿ ಆಲ್ರೆಡಿ ತಂದು ಬಿಟ್ಟನವ. ಅವ ತಂದು ಬಿಟ್ಟ ಟೈಮಿನಾಗೆ ಅಟ್ಟಿ ದುಕಾನ್ದಾಗ ಸೌಕಾರ ಬಲ್ಲಿ ಗೊಬ್ಬರ ಬೀಜ ಎಲ್ಲ ತಂದು ಸಾಲಿನಿಂದ ಬಿತ್ತಿದ ನಾನು. ಅವನ ಆಸೆನೇನೋ ಭಾಳ ಇದ್ದು ಬೆಳೆ ನೋಡಿ ಅವಾಗ ಮತ್ತೆ ಹೋದ್ಮ್ಯಾಗ ಅವನಿಗೆ ಮುಂದಿನ ಹಾದಿ ಏನೋ ಆತ್ಮಹತ್ಯೆ ಮಾಡ್ಕೊಂಡು ಅಂದ್ರೆ ಇದು ಸರ್ಕಾರ ನೇರ ಹೊಣ ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳಿ.
ದಯಾನಂದ ಸ್ವಾಮಿ.